ಲೈವ್ ಹೊಂಟದ. ಮಾತಾಡು.
ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಮನೆ ಮಗ, ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ಇಂದು ಲೈವ್ ಬರುವ ಮುಖ್ಯ ಕಾರಣ ಏನಂದರೆ, ಈಗಾಗಲೇ ಹುಬ್ಬಳ್ಳಿಯಲ್ಲಿ ಆಗಿರುವ ಅನ್ಯಾಯನ ಭಾಳ ಆಕ್ರೋಶದಿಂದ ಮಾತಾಡಬೇಕಾಗಿದೆ ಸ್ನೇಹಿತರೆ. ಪ್ರತಿಯೊಬ್ಬರು ಜನ್ಮ ನೀಡಬೇಕಾದ್ರೆ ಹೆಣ್ಣು ಭಾಳ ಅಗತ್ಯ ಸ್ನೇಹಿತರೆ. ಇವತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತೆ ಆಗಿದೆ. ಹೆಣ್ಣು ಮಕ್ಕಳು ಕಾಲೇಜುಗಳಿಗೆ ಹೋಗಬೇಕಾದ್ರೆ, ಶಾಲೆಗಳಿಗೆ ಓದಬೇಕಾದ್ರೆ, ಓದೋಕೆ ಹೋಗ್ಬೇಕಾದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ರಕ್ಷಣೆ ಇಲ್ಲದ ರೀತಿಯಲ್ಲಿ ಇವತ್ತಿನ ದಿನಮಾನಗಳಲ್ಲಿ ಕೆಲವು ಪುಡಾರಿ ಹುಡುಗರು, ಕೆಲವು ಅವಿವೇಕಿಗಳು ತಾವು ಒಂದು ಹೆಣ್ಣಿನ ಗರ್ಭದಲ್ಲಿ ಜನ್ಮಿಸಿದ್ದೀವಿ ಅನ್ನೋದು ಮರೆತು ಇವತ್ತು ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿಯನ್ನು ಕೊಲೆ ಮಾಡಿರುವ ಆ ವ್ಯಕ್ತಿಯನ್ನು ಗಲ್ಲಿಗೇರಿಸಬೇಕಂತ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote ಈ ಸಾಮಾಜಿಕ ಲೈವ್ ಮೂಲಕ, ಯೂಟ್ಯೂಬ್ ಮೂಲಕ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಈಗಾಗಲೇ ನೋಡ್ತಾ ಇರ್ಬೋದು, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷಿತವಾಗಿಲ್ಲ. ಇದೇ ನೋಡ್ತಾ ಇರ್ಬೋದು ನೀವು, ಸೌದಿ ಅರೇಬಿಯಾ ಕಡೆಗೆ ಹೋಗಿ ನೋಡಿ, ಆ ಭಾಗದಲ್ಲಿರ್ತಕ್ಕಂಥ ಆದೇಶಗಳು ಹೇಗಿರ್ತವೆ ಅಂದ್ರೆ, ಅಲ್ಲಿರ್ತಕ್ಕಂಥ ಆಡಳಿತ, ಅಲ್ಲಿರ್ತಕ್ಕಂಥ ಸರ್ಕಾರ ಒಂದು ವೇಳೆ ಏನಾದರೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದರೆ, ಇಲ್ಲಾಂದರೆ ಏನಾದರೂ ಕಳ್ತನ ಮಾಡಿದರೆ, ಇಲ್ಲ ಬೇರೆ ಬೇರೆ ಏನಾದರೂ ಕೃತ್ಯಕ್ಕೆ ಒಳಪಟ್ಟರೆ ಅವ್ರನ್ನ ಕೊಲೆಗಳು, ನೇಣು ಹಾಕುವುದು, ಪಿಸ್ತೂಲಿನಿಂದ ಕೊಲೆ ಮಾಡುವುದು, ಆ ಭಾಗದಲ್ಲಿ ಶಿಕ್ಷೆ, ಆ ರೀತಿ ಶಿಕ್ಷೆಗಳಿದ್ದಾವೆ ಸೌದಿ ಅರೇಬಿಯಾ ಭಾಗದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ನಾವು ಆ ರೀತಿ ಕೇಳ್ತಾ ಇಲ್ಲ. ಯಾರು ಈ ರೀತಿ ಆರೋಪಿಗಳು ಮಾಡ್ತಾರ, ಯಾರು ಈ ರೀತಿ ಕೃತ್ಯಕ್ಕೊಳಪಡ್ತಾರ ಅಂಥ ವ್ಯಕ್ತಿಗಳಿಗೆ ನೇಣಾಕಿ ಕೊಲ್ಲಬೇಕಂಥವ್ರನ್ನ, ಇಲ್ಲಾಂದರೆ ಒಂದು ಬೇರೆ ಒಂದು ಅಡವಿಗಳಲ್ಲಿ ಕರ್ಕೊಂಡೋಗಿ ಅವ್ರನ್ನ ರಿವಾಲ್ವರ್ ಇಟ್ಟು ಶೂಟ್ ಮಾಡಬೇಕು ಅಂತ. ಹಂಗಾದ್ರೆ ಮಾತ್ರ ಕರ್ನಾಟಕದಲ್ಲಿ ಇನ್ನೊಮ್ಮೆ ಇನ್ನೊಮ್ಮೆ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಬೇಕಾದ್ರೆ, ಇನ್ನೊಮ್ಮೆ ಹೆಣ್ಣು ಮಕ್ಕಳನ್ನು ಈ ರೀತಿ ಕೆಲಸ ಕಾರ್ಯ, ಈ ರೀತಿ ಅತ್ಯಾಚಾರಗಳು, ಕೊಲೆಗಳು ಮಾಡುವಂಥ ಕೃತ್ಯಕ್ಕೆ ಯಾರೂ ಹೋಗೋಕ್ಕಿಲ್ಲ ಅನ್ನೋ ಒಂದು ನನ್ನ ಭಾವನೆ ಸ್ನೇಹಿತರೆ. ಯಾವುದೇ ಜಾತಿ ಧರ್ಮದವನಾಗಿರಲಿ, ಯಾವುದೇ ಜಾತಿ ಧರ್ಮದವನಾಗಿರಲಿ, ತಪ್ಪು ತಪ್ಪೇ. ಇವತ್ತೇನು ಒಬ್ಬ ಮುಸ್ಲಿಂ ಸಮುದಾಯದ ಒಬ್ಬ ವ್ಯಕ್ತಿ ಮಾಡಿದಾನಲ್ಲ, ಇವತ್ತು ನೋಡು, ಅವನು ಮಾಡೋದ್ರಿಂದ ನಾವೆಲ್ಲ ಮುಸ್ಲಿಮ್ಸ್ಗಳಿಗೆ ಏನು ಆರೋಪ ಹೊರಿಸೋದು ತಪ್ಪು. ಏನು ಅವನು ಮುಸ್ಲಿಮ್ಸನ್ನು ಒಬ್ಬನು ಮಾಡಿದಾನಲ್ಲ, ಅವನ್ನ ಗಲ್ಲಿಗೇರಿಸಿ. ಇವತ್ತೆಲ್ಲ ನೋಡ್ತಾ ಇದ್ವಿ, ಕರ್ನಾಟಕದಲ್ಲಿ ಎಲ್ಲಿ ಬೇಕಲ್ಲಿ ಸ್ವಾಂತ್ವನ ಹೇಳುತ್ತಾ, ಆ ಎಮ್ಮನ್ನ ಅವರ ಕುಟುಂಬಕ್ಕೆ ಏನಂತಾರೆ, ದೇವರು ಸಮಾಧಾನ ದಯಪಾಲಿಸಲಂತ ಇವಕ್ಕೆಲ್ಲ ಎಲ್ಲ ಧರ್ಮದವರು ಬಹಳಷ್ಟು ಹೋರಾಟಗಳು ಮಾಡುತ್ತಾ, ಬಹಳಷ್ಟು ಕಣ್ಣೀರಿನಿಂದ ಇವತ್ತು ಮೇಣದ ಬತ್ತಿ ಹಚ್ಚಿ ಶಾಂತಿತ್ವದಿಂದ ಆ ಎಮ್ಮೆಗೆ ಸಾಂತ್ವನ ಹೇಳ್ತಾ ಇದ್ದಾರೆ. ಕೆಲವರು ಹೋರಾಟದ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದಾರೆ. ನಾನು ಸರ್ವಧರ್ಮ ಸಮಾಜಸೇವಕನಾಗಿರುವ Hanumantha kote Karnataka ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ, ಯಾರಾದರೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡುವಂಥ ವ್ಯಕ್ತಿಗಳಿಗೆ, ಯಾರಾದರೂ ಹೆಣ್ಣು ಹುಡುಗರ ಮೇಲೆ ಈ ಒಂದು ಬೇರೆ ಬೇರೆ ಒಂದು ಷಡ್ಯಂತ್ರದಿಂದ ಹೆಣ್ಣು ಮಕ್ಕಳ ಮೇಲೆ ಕಣ್ಣಿಡುವಂಥ ವ್ಯಕ್ತಿಗಳಿಗೆ ಏನು ಮಾಡಬೇಕಂದ್ರೆ, ಅವರಲ್ಲಿರುವಂಥ ಒಂದು ದೇಹದಲ್ಲಿ ಒಂದು ಅಂಗಾಂಗವನ್ನು ತೆಗಿತಕ್ಕಂಥ ಆದೇಶ ನೀವು ಹೊರಡಿಸಲೇಬೇಕು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ. ಯಾಕಂತೇಳು ಇವತ್ತು ನೀವು ನಾವು ಜನ್ಮಿಸಿರೋದು ಒಂದು ಹೆಣ್ಣಿನಿಂದಲೇ. ಹೆಣ್ಣು ಜನ್ಮ ನೀಡಿದಾಗ ಮಾತ್ರ ನಾವು ಇವತ್ತು ಮೀಸೆ ಮೇಲೆ ಕೈ ಹಾಕ್ತೀವಿ, ಏನೆಲ್ಲ ಮಾತಾಡ್ತೀವಿ ಅಂತ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಎಂತ ನೋಡಿ. ಮಹಾತ್ಮ ಗಾಂಧೀಜಿಯವರು ಅವತ್ತಿನ ದಿನದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ಮಧ್ಯರಾತ್ರಿ 12 ಗಂಟೆಗೆ ತಿರುಗಿದರೆ ಸ್ವಾತಂತ್ರ್ಯ ಬಂದಾಗ ಅಂತ ಹೇಳ್ತಾ ಇದ್ರು. ಇವತ್ತು ಆಡಗಲೇ ತಿರುಗಲಾರದ ಪರಿಸ್ಥಿತಿ ಬಂದಿದೆ. ಎಲ್ಲಿದೆ ಸ್ವಾತಂತ್ರ್ಯ? ಎಲ್ಲಿ ಸಿಕ್ಕಿದ್ದೆ ಸ್ವಾತಂತ್ರ್ಯ? ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಪ್ರತಿಯೊಬ್ಬ ಮಾನವನೇ ನೀವು ಮೃಗರಾಗಿ ವರ್ತಿಸದೆ ನೀವು ಮಾನವರಿಂದ ಅರ್ಥಕೊಂಡು ತಿಳಿದುಕೊಂಡು ಹೆಣ್ಣಿಗೆ, ಸಾಕ್ಷಾತ್ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು ಕಲೀರಿ. ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡೋದು, ಮಾನಭಂಗ ಮಾಡೋದು, ಕೊಲೆ ಮಾಡೋದು ನಿಮ್ಮ ಕೆಲಸ ಅಲ್ಲ. ಯಾಕಂತೇಳು ಅಂಥ ರೀತಿ ಹಂಗ ಆ ರೀತಿ ನಿಮ್ಮ ಆಶಯವನ್ನು ನೆರವೇರಿಸಿಕೊಳ್ಬೇಕಾದ್ರೆ ಎಲ್ಲಿ ಬೇಕಲ್ಲಿ ವೇಷವಾಟಿಗಳಿದ್ದಾವೆ. ಆ ವೇಷವಾಟಿಗಳಲ್ಲಿ ಹೋಗಿ ನೀವು ದುಡ್ಡು ಕೊಟ್ಟು ನೀವು ನಿಮ್ಮ ಆಶಯವನ್ನು ನೆರವೇರಿಸ್ಕೊಳ್ಬೋದು. ಬಟ್ ಈ ರೀತಿ ವಿದ್ಯಾರ್ಥಿಗಳನ್ನು ಒಳ್ಳೆ ಅವ್ರದ್ದಾದಂಥ ಒಂದು ಏನೋ IAS, IPS, engineer ಏನೇನೋ ಆಗ್ಬೇಕಂತ ಕನಸುಗಳು ಕಟ್ಟಿಕೊಂಡಿರ್ತಾರೆ. ಅವ್ರ ತಂದೆ ತಾಯಿಗಳೂ ಕನಸು ಕಟ್ಟಿಕೊಂಡಿರ್ತಾರೆ. ನೀವು ಮಾಡೋ ಈ ಒಂದು ಅವಿವೇಕಿ ಕೆಲಸಗಳಿಂದ ಅವ್ರ ಕುಟುಂಬಕ್ಕೆ ಮತ್ತು ದುಃಖದಕರ ವಿಷಯ ಹಾಗೂ ಆ ಕುಟುಂಬಕ್ಕೆ ನುಂಗಲಾರದ ತುತ್ತನ್ನು ಇವತ್ತು ನೀವು ಕೆಲವು ನಾಮಾರ್ಥ ನನ್ನ ಮಕ್ಕಳು ಮಾಡ್ತಾ ಇದ್ದೀರಾ. ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರ ಇಂಥ ಆರೋಪಿಗಳನ್ನು, ಇಂಥ ವ್ಯಕ್ತಿಗಳಿಗೆ ಸಂಪೂರ್ಣವಾಗಿ ಮುಂದೊಂದು ದಿನ ಮಾಡಬಾರ್ದು ಅಂದರೆ ನೀವು ಅವರಿಗೆ ದೊಡ್ಡ ಶಿಕ್ಷೆಯನ್ನು ಕೊಡಬೇಕು, ಗಲ್ಲು ಶಿಕ್ಷೆನೇ ಕೊಡಬೇಕು. ಅದಕ್ಕಿಂತ ದೊಡ್ಡ ಶಿಕ್ಷೆ ಯಾವುದಿಲ್ಲ. ಈಗಾಗಲೇ ನೋಡ್ತಾ ಇರ್ಬೋದು, ಕೆಲವರು ಈ ರೀತಿ ಕೃತ್ಯಗಳು ಮಾಡ್ತಾರೆ, ಬೇಲ್ ತಗೊಂತಾರೆ ಮತ್ತು ಹೊರಗೆ ಬರ್ತಾರೆ ಮತ್ತು ರಾಜಾರೋಷವಾಗಿ ಅವರು ಈ ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಮತ್ತೊಮ್ಮೆ ಈ ರೀತಿ ಮತ್ತೊಬ್ಬರು ಇದೇ ರೀತಿ ಅತ್ಯಾಚಾರ ಮಾಡೋದು, ಹೆಣ್ಣು ಮಕ್ಕಳ ಮೇಲೆ ಆಸಿಡ್ ಹಾಕೋದು, ಸಣ್ಣ ಸಣ್ಣ ಕಾಲೇಜು ಹೋಗುವ ವಿದ್ಯಾರ್ಥಿಗಳ ಮೇಲೆ ಪ್ರೀತಿ ಹೋಮ ಅಂತ ತೋರಿಸಿ ಅವ್ರನ್ನ ತಪ್ಪು ದಾರಿ ತಿರುಗಿಸೋದು, ದಯವಿಟ್ಟು ಈ ರೀತಿ ಮಾಡುವಂಥದ್ದು ನಿಲ್ಲಬೇಕು. ಈ ಕೆಲವು ವ್ಯಕ್ತಿ ಏನು ಮಾಡಿದಾನಲ್ಲ, ಕೆಲವು ಆ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಮತ್ತು ಅವರ ಕುಟುಂಬಕ್ಕೆ ಸರ್ಕಾರದಿಂದ ಅವರಿಗೆ ಸೂಕ್ತ ಕಾನೂನುಬದ್ಧವಾಗಿ ಅವರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು. ಅವರ ಮನೆಯಲ್ಲೇ ಒಂದು ಸರ್ಕಾರದ ನೌಕರಿ ಆಗಬೇಕು ಮತ್ತು ಅವರ ಕುಟುಂಬಕ್ಕೆ ಬೇಕಾಗಿರ್ತಕ್ಕಂಥ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಆ ಕುಟುಂಬಕ್ಕೆ ರಕ್ಷಣೆ ನೀಡಬೇಕಂತ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote ಸಾಮಾಜಿಕ ಜಾಲತಾಣದಲ್ಲಿ ನಾನು ಭಾಳ ಆಕ್ರೋಶದಿಂದ ಮಾತನಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಪ್ರತಿಯೊಬ್ಬರು ಜನ್ಮ ನೀಡಬೇಕಾದ್ರೆ ಹೆಣ್ಣು ಭಾಳ ಅಗತ್ಯ. ಈಗೆಲ್ಲ ಮಾತಾಡ್ತಾ ಇರ್ತೀವಿ ನಾವು, ಜೈ ಭಾರತ್ ಮಾತೆ, ಜೈ ಭಾರತ್ ಮಾತೆ ಅಂತ. ತಾಯಿಗೆ ಹೋಲಿಸಿರುವ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷಿತವಿಲ್ಲ. ನೋಡಿ, ಆ ರೀತಿ ದುರಂತ ಆಗಿದೆ. ದಯವಿಟ್ಟು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರೇ, ಇಂಥ ವಿಷಯಗಳನ್ನು, ಇದೊಂದೇ ಹೆಣ್ಣಲ್ಲ, ಇದೊಂದೇ ವಿದ್ಯಾರ್ಥಿ ಅಲ್ಲ, ಅನೇಕ ವಿದ್ಯಾರ್ಥಿಗಳನ್ನ, ಅಪ್ರಾಪ್ತ ಬಾಲ್ಯಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅಪ್ರಾಪ್ತ ಬಾಲ್ಯಗಳನ್ನ, ಅಪ್ರಾಪ್ತ ಬಾಲ್ಯ ವಿದ್ಯಾರ್ಥಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ವಿಚಿತ್ರವಾಗಿ ಈ ರೀತಿ ಕಾಮ ಕೋಗಿಗಳಿಗೆ, ಈ ಕಾಮದ ಮೃಗಗಳಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲಿ ಏನಾದರೂ ಅಂಥ ಆಶೆಗಳನ್ನು ಈಡೇರಿಸ್ಕೋಬೇಕಂದ್ರೆ ಹಲವಾರು ವೇಷವಾಟಿಗಳಿದ್ದಾವೆ. ಆ ವೇಷವಾಟಿಗಳಲ್ಲಿ ಹೋಗಿ ದುಡ್ಡು ಕೊಟ್ಟು ನಿಮ್ಮ ಆಶೆಯನ್ನು ನೆರವೇರಿಸ್ಕೊಳ್ಳಿ. ತಂದೆ ತಾಯಿಗಳು ಒಳ್ಳೆಯ ಗೌರವಾನ್ವಿತರ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ನಿಮ್ಮ ಆಕ್ರೋಶದ ಆಶೆಗಳನ್ನು ಈಡೇರಿಸಿಕೊಂಡು ಕೊಲೆ ಮಾಡಿ, ಸುಲಿಗೆ ಮಾಡಿ ಈ ರೀತಿ ಮಾಡೋದು ಸೂಕ್ತವಾದಲ್ಲ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಮೃಗರಾಗಿ ವರ್ತಿಸಬೇಡ್ರಿ, ಮಾನವರಾಗಿ ವರ್ತಿಸಿ. ಮೃಗಗಳಲ್ಲಿ ಆದರೂ ಒಳ್ಳೆ ಗುಣಗಳಿದ್ದಾವೆ, ಮೃಗಗಳಲ್ಲಿ ಆದರೂ ಒಂದು ಒಳ್ಳೆ ಆಲೋಚನೆ ಇದೆ. ಮೃಗಗಳಾದರೂ ಅವು ಹೇಳಿದ್ದು ಮಾತು ಕೇಳ್ತವೆ. ಆ ಮೃಗಗಳಿರ್ಲಾರ್ದಂಥ ಆಲೋಚನೆಗಳು, ಮೃಗಗಳಲ್ಲಿ ಇರ್ಲಾರ್ದಂಥ ಕೃತ್ಯಗಳು ದಯವಿಟ್ಟು ನೀವು ಮಾಡಬಾರ್ದು ಸ್ನೇಹಿತರೆ. ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನು ರಕ್ಷಿಸೋಣ, ಹೆಣ್ಣು ಮಕ್ಕಳನ್ನು ಕಾಪಾಡೋಣ. ಇವತ್ತೇನು ಮಾಡಿರ್ತಕ್ಕಂಥ ಒಬ್ಬ ಮುಸ್ಲಿಂ ಸಮುದಾಯದ ವ್ಯಕ್ತಿಯನ್ನ ಗಲ್ಲಿಗೇರಿಸ್ರಿ. ಎಲ್ಲ ಮುಸ್ಲಿಂ ಸಮುದಾಯದವರು ಆ ರೀತಿ ಇಲ್ಲ. ಇವತ್ತು ನೋಡ್ತಾ ಇರ್ಬೋದು, ಕೆಲವು ಮುಸ್ಲಿಂ ಸಮುದಾಯ ಅವರಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ಕುಲ, ಜಾತಿ, ಧರ್ಮ, ಯಾವುದೇ ವ್ಯಕ್ತಿ ಈ ರೀತಿ ಮಾಡಿದಂಥವನ್ನ ಗಲ್ಲಿಗೇರಿಸ್ರಿ. ಇದು ಒಂದು ವೇಳೆ ಗಲ್ಲಿಗೇರ್ಸೋದಾದ್ರೆ ಅವನ ದೇಹದಲ್ಲಿ ಇರ್ತಕ್ಕಂಥ ಒಂದು ಭಾಗವನ್ನು ತೆಗೆಯುವಂಥ ಕಾನೂನನ್ನು ಮಂಡಿಸ್ರಿ ಅಂತ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote ಸಾಮಾಜಿಕ ಜಾಲತಾಣದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಜೈ ಭೀಮ್.
ಲೈವ್ ಹೋತು.
Cancel. Cancel, cancel.
Facebook ಬಿಡ್ಬೇಕಣ್ಣ.
YouTube ಬಿಟ್ಟಿನಿ, ಯೂಟ್ಯೂಬ್.
ಯೂಟ್ಯೂಬ್.
ಚಲೋ ಮಾತಾಡಿ.
ಏ, ಚಲೋ.
ಹಲೋ.
ಚಲೋ ಮಾತಾಡಿ.
ಚಲೋ.